ಯಾವಾಗ ನೋಡಿದ್ರು ಗೋಳು ಈ ಅಮ್ಮಂದು. ಚೈತ್ರ ವಿರುದ್ಧ ರಜತ್ ಗರಂ.
ಚೈತ್ರ ಅವ್ರನ್ನ ಹೊರಗಿಡ್ತಾ ಇದೀನಿ.
ಇಲ್ಲಿ ಬಿಡಿ ರಜತಣ್ಣ, ಇದು ನಿಮ್ ಡಿಸಿಷನ್ ಅಲ್ಲ ಅಂತ ನಂಗೂ ಗೊತ್ತು.
ಯಾವಾಗ ನೋಡಿದ್ರು ಗೋಳಿ ಅಮ್ಮಂದು. ಏನ್ ಈ ಅಮ್ಮನ ಆಚೆನೆ ಹಾಕಂಗಿಲ್ಲ.
ಅವಳಿಗೆ ದಿನ ದಿನ ಹುಚ್ಚು ಜಾಸ್ತಿ ಆಗ್ತಿದೆ. ರಜತ್ಗೆ ತ್ರಿವಿಕ್ರಮ್ ಕೂಡ ಸಪೋರ್ಟ್.
ನೀನ್ ನೋಡ್ರೆ ನಗು ಬರುತ್ತೆ.
ಭಯ ಯಾರಿಗೆ ಅನ್ನೋದು ಗೊತ್ತಾಯ್ತಲ್ಲ, ಅದೇ.
ಅವಳಿಗೆ ದಿನ ದಿನ ಹುಚ್ಚು ಜಾಸ್ತಿ ಆಗ್ತೈತೆ ಅವಳಿಗೆ.
ಕ್ಯಾಪ್ಟನ್ಸಿ ಟಾಸ್ಕ್ ನಿಂದ ಚೈತ್ರ ಆಚೆ, ಫೈರ್ ಬ್ರ್ಯಾಂಡ್ಗೆ ವೈಲ್ಡ್ ಕಾರ್ಡ್ ಸ್ಪರ್ಧಿ ಡಿಚ್ಚಿ.
ಭುಜಬಲ ಇರೋನ್ ಮಾತ್ರ ಇಲ್ಲಿರ್ಬೇಕು ಅಂತಿಲ್ಲ.
ಸಖತ್.
ಹೇಳಿ ಹೋಗಿ, ಆ ಭಯ ಇದೆ ಅಲ್ವಾ, ಅದೇ ಖುಷಿ ನಂಗೆ.
ಸೂಪರ್.
ಜೋರು ಜೋರಾಗಿ ಜಗಳ ಮಾಡೋದನ್ನೇ ಬಿಗ್ ಬಾಸ್ ಆಟ ಎಂದುಕೊಂಡಂತಿದ್ದಾರೆ ಚೈತ್ರ ಕುಂದಾಪುರ. ಹಾಗಾಗಿ ದೊಡ್ಡಮನೆಯಲ್ಲಿ ಅವರ ವಿರುದ್ಧ ಅನೇಕರು ತಿರುಗಿ ಬೀಳ್ತಾ ಇರ್ತಾರೆ. ಇವತ್ತಿನ ಸರದಿ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಿರೋ ರಜತ್ ಪಾಲಾಗಿದೆ ಅನ್ಸುತ್ತೆ.
ನೀನ್ ನೋಡ್ರೆ ನಗು ಬರುತ್ತೆ.
ಭಯ ಯಾರಿಗೆ ಅನ್ನೋದು ಗೊತ್ತಾಯ್ತಲ್ಲ, ಅದೇ.
ಅವಳಿಗೆ ದಿನ ದಿನ ಹುಚ್ಚು ಜಾಸ್ತಿ ಆಗ್ತೈತೆ ಅವಳಿಗೆ.
ಹೌದು, ರಜತ್ಗೆ ಚೈತ್ರ ಅವರನ್ನ ಕಂಡ್ರೆ ಆಗ್ತಾನೆ ಇಲ್ಲ ಅನ್ಸುತ್ತೆ. ಈ ವಾರ ಮಸ್ತ್ ಮಜಾ ಟಿವಿ ಗೆಲುವು ಸಾಧಿಸಿದ್ದು ತಂಡದ ಸದಸ್ಯರು ಕ್ಯಾಪ್ಟನ್ಸಿ ರೇಸ್ಗೆ ಇಳಿದಿದ್ದಾರೆ. ಕ್ಯಾಪ್ಟನ್ಸಿ ಓಟದಲ್ಲಿರುವ ಸ್ಪರ್ಧಿಗಳು ಬಿಗ್ ಬಾಸ್ ಕೊಟ್ಟಿರುವ ಟಾಸ್ಕ್ ಅನ್ನ ನಿಭಾಯಿಸುತ್ತಿರುವ ವಿಡಿಯೋವೊಂದನ್ನ ಕಲರ್ಸ್ ಹಂಚಿಕೊಂಡಿದೆ. ಇದರಲ್ಲಿ ಸ್ಪರ್ಧಿಗಳು ಬುಟ್ಟಿಗಳನ್ನ ಕೆಳಮುಖವಾಗಿ ಮಾಡಿಕೊಂಡು ಚೆಂಡುಗಳನ್ನ ಶೇಖರಿಸಬೇಕು. ಪ್ರತಿ ಸುತ್ತನ್ನು ಗೆದ್ದ ಸದಸ್ಯ ಕ್ಯಾಪ್ಟನ್ಸಿ ಓಟದಿಂದ ಒಬ್ಬರನ್ನ ಹೊರಗೆ ಇಡಬೇಕು ಎಂಬ ಟಾಸ್ಕ್ ಅನ್ನ ಬಿಗ್ ಬಾಸ್ ನೀಡಿದೆ.
ಚೈತ್ರ ಅವ್ರನ್ನ ಹೊರಗಿಡ್ತಾ ಇದೀನಿ.
ಇಲ್ಲಿ ಬಿಡಿ ರಜತಣ್ಣ, ಇದು ನಿಮ್ ಡಿಸಿಷನ್ ಅಲ್ಲ ಅಂತ ನಂಗೂ ಗೊತ್ತು.
ಯಾವಾಗ ನೋಡಿದ್ರು ಗೋಳಿ ಅಮ್ಮಂದು. ಏನ್ ಈ ಅಮ್ಮನ ಆಚೆನೆ ಹಾಕಂಗಿಲ್ಲ.
ಈ ಪೈಕಿ ಕ್ಯಾಪ್ಟನ್ಸಿ ಟಾಸ್ಕ್ ನಿಂದ ಚೈತ್ರ ಅವರನ್ನ ರಜತ್ ಹೊರಗೆ ಇಟ್ಟಿದ್ದಾರೆ. ಹಾಗಾಗಿ ಚೈತ್ರ ಜಗಳ ಮಾಡಿದ್ದಾರೆ. ಕೋಪಗೊಂಡ ರಜತ್ ಅವರು, ಯಾವಾಗ ನೋಡಿದ್ರು ಗೋಳು ಈ ಅಮ್ಮಂದು, ಏನ್ ಈ ಅಮ್ಮನ್ ಆಚೆನೆ ಹಾಕಂಗಿಲ್ಲ, ನನಗೆ ನಿನ್ನ ನೋಡ್ತಿದ್ರೆ ನಗು ಬರುತ್ತೆ ಅಂತೇಳಿದ ರಜತ್ ಮುಂದುವರೆದು ಅವಳಿಗೆ ದಿನ ದಿನವೂ ಹುಚ್ಚು ಜಾಸ್ತಿ ಆಗ್ತಿದೆ ಎಂದು ಹೇಳಿದ್ದಾರೆ. ಹೌದು ಎಂದು ತ್ರಿವಿಕ್ರಮ್ ಧ್ವನಿಗೂಡಿಸಿದ್ದಾರೆ. ಕ್ಯಾಪ್ಟನ್ಸಿ ಟಾಸ್ಕ್ ನಲ್ಲಿ ಕೊನೆಗೆ ಉಳಿದುಕೊಳ್ಳೋ ಇಬ್ಬರು ಸ್ಪರ್ಧಿ ಯಾರೆಂದು ಬಿಗ್ ಫ್ಯಾನ್ಸ್ಗಳಲ್ಲಿ ಕುತೂಹಲ ಹೆಚ್ಚಾಗಿದೆ.
ಚೈತ್ರ ಅವ್ರನ್ನ ಹೊರಗಿಡ್ತಾ ಇದೀನಿ.
ಇಲ್ಲಿ ಬಿಡಿ ರಜತಣ್ಣ, ಇದು ನಿಮ್ ಡಿಸಿಷನ್ ಅಲ್ಲ ಅಂತ ನಂಗೂ ಗೊತ್ತು.
ಯಾವಾಗ ನೋಡಿದ್ರು ಗೋಳಿ ಅಮ್ಮಂದು. ಏನ್ ಈ ಅಮ್ಮನ ಆಚೆನೆ ಹಾಕಂಗಿಲ್ಲ. ನೀನ್ ನೋಡ್ರೆ ನಗು ಬರುತ್ತೆ.
ಭಯ ಯಾರಿಗೆ ಅನ್ನೋದು ಗೊತ್ತಾಯ್ತಲ್ಲ, ಅದೇ.
ಅವಳಿಗೆ ದಿನ ದಿನ ಹುಚ್ಚು ಜಾಸ್ತಿ ಆಗ್ತೈತೆ ಅವಳಿಗೆ.
ಭುಜಬಲ ಇರೋನ್ ಮಾತ್ರ ಇಲ್ಲಿರ್ಬೇಕು ಅಂತಿಲ್ಲ.
ಸಖತ್.
ಹೇಳಿ ಹೋಗಿ, ಆ ಭಯ ಇದೆ ಅಲ್ವಾ, ಅದೇ ಖುಷಿ ನಂಗೆ.
ಸೂಪರ್.